ನಾವು ಒಳಗಡೆ ಯಾರಿಲ್ಲ ಅನ್ಕೊಂಡಿದ್ದೀನಿ.
ಒಂದು ಎಡಗಾಲು, ಹ್ಮ್ ಆ ಕಡೆ ಇರೋದು ಬಲಗಾಲು.
ಇದೆ. ಈ ಒಂದು ವಿಡಿಯೋದಲ್ಲಿ ಗೊರವನಹಳ್ಳಿ ಲಕ್ಷ್ಮೀ ದೇವರನ್ನ ಮತ್ತೆ ಈ ಡ್ಯಾಮ್ ಅನ್ನ ಎಕ್ಸ್ಪ್ಲೋರ್ ಮಾಡಕ್ ಬಂದಿದ್ದೀನಿ. ಯಾಕಂದ್ರೆ ಜಕ್ಕನಹಳ್ಳಿಯಿಂದ ಇಲ್ಲಿಗೆ ಮೂವತ್ನಾಲ್ಕು ಕಿಲೋಮೀಟರ್ ಅಲ್ವಾ?
ಹ್ಞೂ
ಮೂವತ್ನಾಲ್ಕು ಕಿಲೋಮೀಟರ್ ಇತ್ತು. ಸೊ ಜಾಸ್ತಿ ದೂರ ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನಾಲ್ಕೂವರೆ ಹಂಗೆ ಬಿಟ್ಟವ್ರು ಇಲ್ಲಿಗೆ ಆರು ಗಂಟೆಗೆ ಬಂದಿದ್ದೀವಿ. ಸೊ ಆರು ಗಂಟೆಗೆ ಬಂದವರೆ ಡೈರೆಕ್ಟು ಡ್ಯಾಮ್ ಹತ್ರ ಬಂದ್ವಿ. ಯಾಕಂದ್ರೆ ಸೂರ್ಯ ಇನ್ನೂ ಆಗ್ತಾನೆ ಉದಯಿಸ್ತಿದ್ದ. ಆ ಸೂರ್ಯನ ಉದಯಿಸೋದನ್ನ ಕಣ್ ತುಂಬಿಸ್ಕೊಂಡು ಇಲ್ಲಿಂದ ಈ ಡ್ಯಾಮ್ ಎಲ್ಲ ನೋಡ್ಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ಅರ್ಚಕರನ್ನು ಮಾತಾಡ್ಸೋಕೆ ಪ್ರಯತ್ನ ಪಡ್ತೀನಿ. ಆ ದೇವರ ಮಹಿಮೆ ಏನು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ.
ಇಲ್ಲಿಂದ
ದಯವಿಟ್ಟು ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಇಲ್ಲಿಂದ ನಮ್ಮ ಜರ್ನಿ ಗೊರವನಹಳ್ಳಿಯಲ್ಲಿ ಶುರು.
Touch it, bring it, babe, watch it, turn it, leave it, stop, format it. Touch it, bring it, babe, watch it, turn it, leave it, stop, format it. Touch it, bring it, babe.
ಗುರು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಪಕ್ಕದಲ್ಲಿ ಶ್ರೀ ರೇಣುಕಾದೇವಿ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದ ಹಿಂಭಾಗದಲ್ಲಿ ಶ್ರೀ ಲಕ್ಷ್ಮೀ ದೇವರ ನಿಜವಾದ ಪಾದದ ಗುರುತಿದೆಯಂತೆ. ಸೊ ಆ ಗುರುತು ನೋಡೋಕ್ಕೆ ಅಲ್ಲಿನ ನಿಜವಾದ ಸ್ಟೋರಿ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಗೂ ಅದನ್ನ ತಿಳಿಸ್ತೀನಿ.
ಸರಿ ಬಿಡು.
ನಿನ್ನೆಯಿಂದ ನಿದ್ದೆ ಮಾಡಿಲ್ಲ ಗುರು, ಒಂದು ಐದು ನಿಮಿಷ ಕೂಡ ನಿದ್ದೆ ಮಾಡಿಲ್ಲ.
ಕೇಳಿಸ್ಕೊ, ಯಾವ್ದ್ರಲ್ಲಿ ಬಡತನ ಇದ್ರೂ ನಿದ್ರೆಯಲ್ಲಿ ಮಾತ್ರ ಬಡತನ ಇರಬಾರ್ದು.
ಜಕ್ಕನಹಳ್ಳಿ ಜಾತ್ರೆ ಹೋಗಿ ಜಕ್ಕನಹಳ್ಳಿ ಜಾತ್ರೆಯಿಂದ ಡೈರೆಕ್ಟ್ ಗೊರವನಹಳ್ಳಿಗೆ ಬಂದಿದ್ದೀವಿ. ಸೊ ಈಗ ನೋಡ್ತಾ ಇದ್ರಲ್ಲ, ಇದೇ ರೇಣುಕಾ ದೇವಿಯ ದೇವಸ್ಥಾನ. ಸೊ ಇದರ ಹಿಂಭಾಗದಲ್ಲಿ ಶ್ರೀ ದೇವಿಯ ನಿಜವಾದ ಪಾದದ ಗುರುತಿದೆಯಂತೆ. ಆ ನಿಜವಾದ ಸ್ಟೋರಿ ನನಗೂ ಕೂಡ ಗೊತ್ತಿಲ್ಲ. ಸೊ ಬನ್ನಿ ಅವ್ರನ್ನ ಕೇಳೋಣ. ಸ್ವಾಮಿ, ನಾವಲ್ಲಿ ಲಕ್ಷ್ಮೀ ದೇವರ ಹತ್ರ ಹೋಗಿದ್ವಿ. ಅಲ್ಲಿ ಕೆಲವರು ಹೇಳಿದ್ರು ಇಲ್ಲಿ ದೇವಸ್ಥಾನ ಹಿಂದ್ಗಡೆ ಒಂದು ಹೆಜ್ಜೆ ಗುರ್ತಿದೆಯಂತೆ ಲಕ್ಷ್ಮೀ ದೇವರದು.
ಹೌದು, ಅದು ಹಿಂದಿನ ಕಾಲದಲ್ಲಿ, ಬಹಳ ಹಿಂದಿನ ಕಾಲ ಅಂದ್ರೆ ಚೌಡಯ್ಯ ಅನ್ನೋರು mahalakshmi ಪೂಜೆ ಮಾಡ್ತಕ್ಕಂಥ ಕಾಲದಲ್ಲಿ ಆ ಊರೊಳಗಡೆ ದೇವಸ್ಥಾನ ಹತ್ರ ಒಂದು ಒಂದು ಬಟ್ಲಲ್ಲಿ ಹಾಲನ್ನ ಲಕ್ಷ್ಮಿ ನೈವೇದ್ಯಕ್ಕೆ ಇಡ್ತಾ ಇರ್ತಾರೆ.
ಹ್ಮ್
ಹಾಲನ್ನ ಲಕ್ಷ್ಮಿ ಅರ್ಧ, ನಾಗಪ್ಪ ಅರ್ಧ ಕುಡಿತಾ ಇರ್ತಾರೆ. ಸ್ವಾಮಿ ದೇರಾಂದೂರದಿಂದ ಬರ್ತಾ ಇರ್ತಾನೆ ಪ್ರತಿನಿತ್ಯ. ಒಂದು ದಿನ ತಡವಾಗಿ ಬರ್ತಾನೆ. ಅದಕ್ಕೆ ಲಕ್ಷ್ಮಿ ಹುಡುಕ ಬಂದು, ನೀನ್ ಎಲ್ಲೋಗ್ತಿದ್ದೆ ಅಲ್ಲೇ ಶಿಲೆ ಆಗು, ಇಲ್ಲ ನೀನ್ ನನ್ನ ಸನ್ನಿಧಿ ಬರಬೇಡ, ಈ ದಿನ ತಡವಾಗಿದೆ ಅಂತ ಹೇಳ್ಬಿಟ್ಟು ದೇವಸ್ಥಾನ ನಿಮ್ಮಾಗ ನಿಂತ್ಕೊಂಡು ಶಾಪ ಕೊಡ್ತಾರೆ. ಸ್ವಾಮಿ ಅಲ್ಲಿ ನಾಗಪ್ಪ ಓಣಿಲಿ ಹೋಗ್ತಾ ಇರ್ತಾನೆ. ಸ್ವಾಮಿ ಯಾವ ತರ ಹೋಗ್ತಿದ್ದಾನೋ ಅದೇ ತರ ಶಿಲೆ ಆಗಿದ್ದಾನೆ ಅಲ್ಲಿ. ಅಮ್ಮ ಎರಡು ಹೆಜ್ಜೆ ಇಟ್ಬಿಟ್ಟು ಹೋಗಿ ಊರೊಳಗಡೆ ನೆಲೆಸಿದ್ದಾರೆ.
ಸೊ ಇದೇನಾರ ಸ್ಟೋರಿ?
ಹ್ಮ್ ಇಲ್ಲಿ ಸಂತಾನ ಭಾಗ್ಯ ತೊಟ್ಲಿದೆ, ಮಕ್ಕಳಿಲ್ಲದೆ ಇರಬೇಕಂತವ್ರಿಗೆಲ್ಲ ಮಕ್ಕಳಾಗುತ್ತೆ. ಅಲ್ಲಿ ಸ್ವಾಮಿ ಹತ್ರ ಕುಜದೋಷ, ನಾಗದೋಷ, ಸರ್ಪದೋಷ, ಮಕ್ಕಳಾಗ್ದಿಲ್ದವ್ರು, ಮದ್ವೆ ಆಗ್ದಿಲ್ದವ್ರು ಏನಾದ್ರು ಹರಕೆ ಮಾಡ್ಕೊಂಡ್ರೆ ಪ್ರತಿಯೊಂದಕ್ಕೂ ಪರಿಹಾರ ಇದೆ ಅಲ್ಲಿ.
ಹ್ಮ್ ಹ್ಮ್
ಒಳ್ಳೇದಾಗುತ್ತೆ, ತುಂಬಾ ಜನಕ್ಕೆ ಒಳ್ಳೇದಾಗಿದೆ.
ಇದು ನಿಜವಾದ ಲಕ್ಷ್ಮಿಯ ಪಾದ ಗುರುತಾ ಸ್ವಾಮಿ ಇದು?
ಹಾ, mahalakshmi ಪಾದ. ಈ ಕಲ್ಲು ಪೂರ್ತಿ ಶಂಖಾಕೃತಿಲಿದೆ. ಈ ಕಡೆ ಆ ಕಡೆ ನಾಮ, ಈ ಕಡೆ ಚಕ್ರ ಎಲ್ಲ ಇದೆ.
ಹ್ಮ್ ಹ್ಮ್ ಶಂಖಾಕೃತಿ.
ಹ್ಮ್ ಚಕ್ರ ಎಲ್ಲ ಇದೆ.
ಒಂದು ಎಡಗಾಲು, ಹ್ಞೂ ಆ ಕಡೆ ಇರೋದು ಬಲಗಾಲು.
ಇದಾ ಗುರಿ. ಗೊರವನಹಳ್ಳಿಯಲ್ಲಿ ಒಂದು ವಿಶೇಷತೆ ಏನಂದ್ರೆ ಹುಣಸೆ ಮರದಲ್ಲಿ ಗಣೇಶನ ಆಕೃತಿ ಇದೆ. ಸೊ ಇದೊಂದು ಆಶ್ಚರ್ಯಕರ ಸಂಗತಿನೇ. ಸೊ ಆ ಗಣೇಶನ ಮೂರ್ತಿಯನ್ನ ನಿಮ್ಗೆ ತೋರಿಸ್ತೀನಿ. ಸೊ ಇದು ಡ್ಯಾಮಿಂದ ಕೆಳಗಡೆ ಬಂದ್ರೆ ಒಂದು ಹುಣಸೆ ಮರ ಕಾಣಿಸುತ್ತೆ. ಸೊ ಆ ಹುಣಸೆ ಮರದ ಒಳಗಡೆ ಒಂದು ಪಟರೆ ಪಟರೆ ತರ ಇದೆ. ಆ ಪಟರೆ ಒಳಗಡೆ ನೋಡಿ, ಇದು ಇದು ಸೊಂಡಿಲ್, ಇದು ಇದು ತಲೆಯ ಭಾಗ. ನೋಡೋಕೆ ಅಷ್ಟೊಂದು ಗಣೇಶನ ತರ ಕಾಣಿಸ್ತಿಲ್ಲ ಅಂದ್ರು ಬಟ್ ಆ ಒಂದು ರೇಂಜಿಗೆ ಗಣೇಶನೇ ಅನ್ನೋ ರೀತಿನೇ ಇದೆ. ಸೊ ಇಲ್ಲಿ ಭಕ್ತಾದಿಗಳು ಬಂದು ಪೂಜೆ ಸಮೇತ ಮಾಡ್ಕೊಂತಾರೆ, ಹರಕೆ ಸಮೇತ ಕ ಮಾಡ್ಕೊಂಡು ಈ ರೀತಿ ಬಳೆ ಕಟ್ಟಿ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಬಳೆಗಳನ್ನೆಲ್ಲ ಕಟ್ಟಿ ಹರಕೆ ಕಟ್ಕೊಂಡಿದ್ದಾರೆ. ಸೊ ನೀವು ಕೂಡ ಗೊರವನಹಳ್ಳಿಗೆ ಬಂದ್ರೆ ಈ ಡ್ಯಾಮಿಂದ ಕೆಳಗಡೆ ಬಂದ್ರೆ ಒಂದು ಹುಣಸೆ ಮರ ಐತೆ, ಇಲ್ಲಿ ಯಾರನ್ನಾರು ಕೇಳಿ ಹೇಳ್ತಾರೆ. ಸೊ ಇಲ್ಲಿ ಬಂದು ಇದೊಂದು ಮೂರ್ತಿನ ನೋಡ್ಕೊಂಡು ಸಾಧಾರಣ ನಿಮ್ಗೆ ಏನು ತೊಂದರೆ ಇದ್ರೆ ಒಂದು ಹರಕೆ ಕಟ್ಕೊಂಡು ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಹೋಗ್ಬಿಡಿ.
ನಿನ್ಗೆ ಯಾಕೆ ಆಮೇಲೆ?
ಗುರು, ಇಲ್ಲೊಂದು ಹಳೆಯದಾದ ಶಿವನ ದೇವಸ್ಥಾನ ಐತೆ. ಸೊ ಅರ್ಚಕರು ಇಲ್ಲಿ ಹೋಗಿ ನೋಡಿ ಅಂತ ಹೇಳಿದ್ರು. ನಾವು ಒಳಗಡೆ ಯಾರು ಇಲ್ಲ ಅನ್ಕೊಂಡಿದ್ದೀನಿ ಗುರು. ಒಳಗಡೆ ಇಲ್ಲಿ ಯಾರು ಇಲ್ಲ, ಬಟ್ ಒಂದ್ಸತಿ ಒಳಗಡೆ ಹೋಗಿ ನೋಡ್ಕೊಂಬರೋಣ ಬನ್ನಿ. ಸೊ ಇದು ನಂದಿಯ ವಿಗ್ರಹ. ಇಲ್ಲಿ ನಾಣ್ಯಗಳನ್ನು ಅಂಟಿಸಿ ಏನೋ ಹರಕೆ ಕಟ್ಕೊಂಡಿದ್ದಾರೆ ಅನ್ಸುತ್ತೆ. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಳ್ಳೋದು. ಅಣ್ಣ, ನೀವು ಅರ್ಚಕರು? ಗುರು, ಹೆಂಗ ನಮ್ಮ ಅದೃಷ್ಟಕ್ಕೆ ಅರ್ಚಕರು ಸಿಕ್ಕಿರು. ಸೊ ಈ ಒಂದು ದೇವಸ್ಥಾನದ ಮಾಹಿತಿಯನ್ನ ಅವರಿಂದಲೇ ಪಡ್ಕೊಳ್ಳೋಣ ಬನ್ನಿ. ಸೊ ಮೊದಲಿಗೆ ಆ ದೇವರ ಉದ್ಭವ ಮೂರ್ತಿ ಅಣ್ಣ ಇದು ಎಷ್ಟು ವರ್ಷದ ಹಳೆ ಅಣ್ಣ ಇದು?
ಹಾಂ, ಅಲ್ಲಿ ಚೋಳ ಕಾಲದ್ದು.
ಚೋಳರ ಕಾಲದ್ದು.
ಹಾಂ, ಹಿಂದೆ ಚೋಳ ಕಾಲದ್ದು.
ಒಳಗಡೆ ಬರ್ಬೋದಾ? ಹಾ ಹೇಳಿ ಸ್ವಾಮಿ, ಈ ದೇವಸ್ಥಾನದ ಒಂದು ಸ್ವಲ್ಪ ಇನ್ಫಾರ್ಮೇಶನ್.
ಅದು ದೇವಸ್ಥಾನ ಇದು ಚೋಳರ ಕಾಲ ಕಟ್ಟೋದು.
ಹ್ಮ್
ಇದು ಈ ಜಯಮಂಗಳ ನದಿ ಮಧ್ಯದೊಳಗೆ ಕಟ್ಟಿದ್ದಾರೆ.
ಹ್ಮ್
ಭಾಳ ಪುರಾತನ ಕಾಲದ್ದು. ಇದು ಒಳ್ಳೆ ಪುಣ್ಯಕ್ಷೇತ್ರ. ಇದು ದೇವಸ್ಥಾನ ಯಾರು ಮುಂದುವರಿಸಲಿಲ್ಲ. ಎಷ್ಟೇ ಚೋಳರಿಗೆ ಕಾಲದಾಗ ಏನು ಕಟ್ಟಿದಾರೋ ಅಷ್ಟೇ ಇರೋದು. ಮುಜರಾಯಿ ತಗೊಂಡವ್ರೆ, ಅವರು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಇದೇ ಉದ್ಭವಲಿಂಗ. ಇದು ಕೂಡಲ ಸಂಗಮ ದೇವ ಅಂತೇಳಿ ಜಯಮಂಗಳ ನದಿ ಒಳಗೆ ಉದ್ಭವ ಆಗಿರೋದು.
ಹ್ಮ್ ಹ್ಮ್
ಅದಕ್ಕೆ ಯಾರಾದರೂ ಪುಣ್ಯಾತ್ಮರು ಮಾಡಿಸ್ಬೋದು.
ಹ್ಮ್
ಒಳ್ಳೆ ಜಾ ಒಳ್ಳೆ ಜಾಗದಲ್ಲಿದೆ.
ಹ್ಮ್ ಹ್ಮ್
ನದಿ ಜಯಮಂಗಳ ನದಿ ಮಧ್ಯ ಇದೆ ಇರೋದು. ನೋಡಿ, ಯಾರನ್ನ ಕುಳ ಅಂತಾರೋ ಮಾಡ್ಸ ಅಂತಾರೋ ಮಾಡಿಸ್ಬೋದು.
ಸೊ ಇನ್ನೊಂದೇನಂದ್ರೆ ಇಲ್ಲಿ ಈ ವಿಗ್ರಹದ ಮೇಲೆ ನಾಣೆ ಇಕ್ಕಿ ಏನು ಅರ್ಕೆ ಅರ್ಕೆನಾ?
ಇದೆಲ್ಲ ಅರಕೆ. ಬಸವಣ್ಣನ ಮೇಲೆ ಯಾರಾದರೂ ನಾಣ್ಯ ಇಟ್ಬಿಟ್ಟು ಅವರು ಬೇಡಿಕೆಯಲ್ಲಿದ್ದು ಕೆಲಸ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಭಾಳ ಜನಕ್ಕೆ ಒಳ್ಳೇದಾಗಿದೆ. ಯಾರು ಏನು ಬೇಡಿಕೆ ಅಂತಾರೆ ಅವ್ರ ಕೆಲಸ ಆಗುತ್ತೆ.
ಇಲ್ಲಿ ಹುಣಸೆ ಮರ,
ಹುಣಸೆ ಮರ ಗಣಪತಿ, ಅದು ಹುಣಸೆ ಮರದೊಳಗೆ ಸುಮಾರು ವರ್ಷದ ಹಿಂದೆ ಮರ ಎರಡು ಭಾಗ ಆಗಿ ಗಣಪತಿ ಥರ ಒಳಗಿದೆ ಅದ್ರೊಳಗಡೆ.
ಅದು ಹಾಂ ಹಾಂ.
ಅದು ಹುಣಸೆ ಮರದ ವಿನಾಯಕ ಅಂತ ಹೇಳಿ.
ಗುರು, ಫೈನಲಿ ಪ್ರತಿಯೊಂದು ದೇವಸ್ಥಾನ ತೋರಿಸಿದ್ವಿ, ಪ್ರತಿಯೊಂದು ಇನ್ಫಾರ್ಮೇಷನ್ ತಿಳಿಸಿದ್ದೀನಿ. ಸೊ ದಯವಿಟ್ಟು ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಸ್ಗಳನ್ನ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತದೆ. ಸೊ ಇಲ್ಲಿಗೆ ಈ ಒಂದು ಜರ್ನಿಯನ್ನು ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ,
ಜೈ ಹಿಂದ್, ಜೈ ಕರ್ನಾಟಕ.
ಏನು ಹೇಳ್ತೀನಿ ಕೊನೆಗೆ?
ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರೂ ಚೆನ್ನಾಗಿರ್ರಿ,
ಸೊ ಸೊ ಗೊರವನಹಳ್ಳಿಯಿಂದ ಗೊರವನಹಳ್ಳಿಯಿಂದ ಮನೆ ಕಡೆ ಹೋಗ್ತಾ ಇದ್ದೀವಿ.
ಎಲ್ಲರೂ ಚೆನ್ನಾಗಿರ್ರಿ.
ಸೊ ಎಲ್ರಿಗೂ ಒಳ್ಳೇದಾಗಲಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ಸಿಗೋಣ.
ಬಾಯ್ ಬಾಯ್ ಬಾಯ್.
ಅಲ್ಲಿವರೆಗೂ take care and bye bye.
Your attention, please. Here we meet once again.